ಜೈ ಭಾರತ್, ವಂದೇ ಮಾತರಂ. ಭಾರತದಲ್ಲಿ ಒಂದು ಚಿನ್ನದ ನಿಕ್ಷೇಪ ಪತ್ತೆಯಾಗಿದೆ. ಅದು ಎಲ್ಲಿ ಪತ್ತೆಯಾಗಿದೆ ಅಂದರೆ ಒಡಿಶಾದಲ್ಲಿ. ಇನ್ನು ಇದರ ಬಗ್ಗೆ ಗಣಿಗಾರಿಕೆ ಸಚಿವ ವಿಭೂತಿ ಭೂಷಣ್ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಇದರ ಬಗ್ಗೆ ಕೇವಲ ಒಡಿಶಾದಲ್ಲಿ ಮಾತ್ರವಿದೆಯಾ, ಅಲ್ಲಿ ಸುತ್ತಮುತ್ತಲು ಎಲ್ಲಾದರೂ ಇನ್ನಷ್ಟು ಚಿನ್ನ ಸಿಗ್ಬೋದಾ ಅಂತ ಅದನ್ನು ಕೂಡ ಪರೀಕ್ಷಿಸುತ್ತಿದ್ದಾರೆ. ಪಾಕಿಸ್ತಾನದ ಕೆಲವು ಭಾಗಗಳಲ್ಲಿ ಚಿನ್ನ ಸಿಕ್ಕಿದೆ ಅಂತ ಕೇಳಿದ್ದೀವಿ, ಆದರೆ ಈಗ ಭಾರತದಲ್ಲೂ ಕೂಡ ಸಿಕ್ಕಿದೆ. ಎಷ್ಟು ಪ್ರಮಾಣದ ಚಿನ್ನ ಸಿಕ್ಕಿದೆ ಅನ್ನೋದು ಅದರ ಬಗ್ಗೆ ಮಾಹಿತಿ ಇನ್ನಷ್ಟೇ ಬರಬೇಕಾಗಿದೆ. GSI ಹಾಗೂ ಒಡಿಶಾ ಗಣಿಗಾರಿಕಾ ಸಂಸ್ಥೆ ಇಬ್ಬರು ಜೊತೆಗೂಡಿ ಒಡಿಶಾದಲ್ಲಿ ಚಿನ್ನ ಇರುವುದನ್ನು ಪತ್ತೆ ಹಚ್ಚಿದ್ದಾರೆ. ಇನ್ನು ಒಡಿಶಾದ ಯಾವ ಭಾಗಗಳಲ್ಲಿ ಈ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿದೆ ಅಂತ ನೋಡೋದಾದರೆ ನಬರಂಗ್ಪುರ, ಅಂಗುಲ ಮತ್ತು ಕೊರಾಪುತ್ನಲ್ಲಿ. ಈ ಭಾಗ ಏನಿದೆ ಇಲ್ಲಿ ದೊಡ್ಡ ಮಟ್ಟದ ಚಿನ್ನದ ನಿಕ್ಷೇಪ ಇರುವುದು ಪತ್ತೆಯಾಗಿದೆ. ಕೇವಲ ಅಲ್ಲಿ ಚಿನ್ನ ಮಾತ್ರ ಅಲ್ಲ, ದೊಡ್ಡ ಪ್ರಮಾಣದ ತಾಮ್ರವೂ ಕೂಡ ಪತ್ತೆಯಾಗಿದೆ. ಅದಾಸ ಹಾಗೂ ರಾಂಪದಲ್ಲಿ ತಾಮ್ರ ಪತ್ತೆಯಾಗಿದೆ. ಇನ್ನಷ್ಟು ಹುಡುಕಿದರೆ ಮತ್ತಷ್ಟು ನಿಕ್ಷೇಪಗಳು ಪತ್ತೆಯಾಗುವ ಸಾಧ್ಯತೆಯೂ ಕೂಡ ಇದೆ. ಈ ಚಿನ್ನವೇನು ಸಿಕ್ಕಿದೆ, ಆದರೆ ಗಣಿಗಾರಿಕೆ ಮಾಡಲು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡುತ್ತಾ ಅಥವಾ ಇಲ್ಲವಾ ಅಂತ ಅದು ಕೂಡ ನೋಡಬೇಕಾಗುತ್ತೆ. ಯಾಕೆಂದರೆ ನಾವು ಚಿನ್ನವನ್ನು ಆಫ್ರಿಕಾ, ದುಬೈ ಹೀಗೆ ಕೆಲವೊಂದು ರಾಷ್ಟ್ರಗಳಿಂದ ನಾವು ಆಮದು ಮಾಡ್ತೀವಿ. ಈ ರಾಷ್ಟ್ರದಲ್ಲಿ ಸಿಗುವಂತಹ ಖನಿಜಗಳು ಒಂದು ಅವಶ್ಯಕತೆ ಬಿದ್ದರೆ ಮಾತ್ರ ನಾವು ಗಣಿಗಾರಿಕೆ ಮಾಡುವ ಅಂತ ಕೇಂದ್ರ ಸರ್ಕಾರ ತೀರ್ಮಾನ ಮಾಡುತ್ತಾ ಅಥವಾ ಇಲ್ಲ ಅಂತ ಅದು ಕೂಡ ನೋಡಬೇಕಾಗುತ್ತೆ. ಒಂದು ಕಾಲದಲ್ಲಿ ಕರ್ನಾಟಕದ ಹೆಚ್ಚಿನ ಪ್ರಮಾಣದಲ್ಲಿ ಈ ಚಿನ್ನದ ಗಣಿಗಾರಿಕೆ ನಡೆಯುತ್ತಿತ್ತು. ನೀವು ಪೆಟ್ರೋಲಿಯಂ ವಿಚಾರದಲ್ಲೂ ಕೂಡ ನೀವು ನೋಡಬಹುದು. ಭಾರತದಲ್ಲಿ ಕೆಲವು ಭಾಗಗಳಲ್ಲಿ ಪೆಟ್ರೋಲಿಯಂ ಕೂಡ ಇದೆ, ಆದರೆ ಅದನ್ನು ಹೊರತೆಗೆಯಲು ಮುಂದಾಗಲಿಲ್ಲ. ಯಾಕೆಂದರೆ ಒಂದು ಎಮರ್ಜೆನ್ಸಿ ಸಮಯದಲ್ಲಿ ಇರಲಿ ಅಂತ. ಇಲ್ಲಿ ಗಣಿಗಾರಿಕೆ ಮಾಡಿದರೆ, ಚಿನ್ನವನ್ನು ಹೊರತೆಗೆದ್ರೆ ಈ ಚಿನ್ನದ ದರದಲ್ಲಿ ಏನಾದರೂ ಬದಲಾವಣೆ ಆಗ್ಬೋದಾ ಅಂತ ನೀವು ಎನಿಸಿರಬಹುದು. ಆದರೆ ನನ್ನ ಪ್ರಕಾರ ಖಂಡಿತವಾಗ್ಲೂ ಇಲ್ಲ. ಚಿನ್ನದ ದರ ಕಡಿಮೆಯಾಗುವ ಸಾಧ್ಯತೆ ತುಂಬ ಕಡಿಮೆ. ಈ ಚಿನ್ನವನ್ನು ಸ್ಟೋರ್ ಮಾಡಿ ಬೇಕಾಗುವ ಸಂದರ್ಭದಲ್ಲಿ ಹೊರತೆಗೆಯಬಹುದು ಅಥವಾ ಅದೇ ಮೌಲ್ಯದಲ್ಲಿ ಈ ಚಿನ್ನವನ್ನು ಮಾರಾಟ ಕೂಡ ಮಾಡಬಹುದು. ಅಕಸ್ಮಾತ್ ಏನಾದರೂ ಗಣಿಗಾರಿಕೆ ನಡೆಸಿದರೆ ದೇಶದ ಆರ್ಥಿಕತೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಈ ಪ್ರಭಾವ ಬೀಳುವುದು ಹೌದು. ಆದರೆ ಇಲ್ಲಿ ಅನಾನುಕೂಲಗಳು ಕೂಡ ಇವೆ. ಪರಿಸರ ನಾಶವಾಗಬಹುದು, ಈ ಪ್ರಾಣಿ ಪಕ್ಷಿ ಜೀವಿಗಳಿಗೂ ಕೂಡ ತೊಂದರೆ ಆಗುತ್ತದೆ. ಇನ್ನು ಹಗರಣ, ಸ್ಮಗ್ಲಿಂಗ್ ಮುಂತಾದೆಲ್ಲ ನಡೆಯುವ ಸಾಧ್ಯತೆಯೂ ಕೂಡ ಇದೆ. ಇನ್ನು ಈ ಗಣಿಗಾರಿಕೆಯ ಮೇಲೆ ಕೇಂದ್ರ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ನೋಡಬೇಕಾಗಿದೆ.